ಬೇಗ ಬಂದು ಸಾಯಂಕಾಲ ಬರ್ರಪ್ಪ ಇಲ್ಲಿ.
ನಾಯಕ ಅಂದರೆ ಮದ ಹತ್ತಿರ ಆನೆನ ಪಳಗಿಸಿರೋದ್ರಿಂದ ಅವ್ರನ್ನ ಮದಕರಿ ಅಲ್ಲಿ ಕಂಬ ಅನ್ಸುತ್ತೆ. ಎಲ್ಲ ಬೇಕು ಬೇಕು ಅಂತ ಆಮೇಲೆ ಜೋರ್ಗಿರಾಗ ಹೊಡೆದ್ಬಿಟ್ಟಿದ್ದಾರೆ. ಆಮೇಲೆ ಹುಷಾರ್, ಜೋರಾಗಿ ತಳ್ಗಿಳೀರ, ಆಮೇಲೆ ಹೋಗಿಗಾತ ಆಮೇಲೆ.
Hello guys, welcome back to my YouTube channel. ನಾನು ಅಂಬಿ ಇವತ್ತು ಹೋಗ್ತಾ ಇದ್ದೀವಿ ಚಿತ್ರದುರ್ಗದಲ್ಲಿರೋ ಅಂಥ ಕೋಟೆಗೆ. ಬರ್ರಿ, ಯಾವ ಥರ ಇದೆ ಕೋಟೆ ಅಂತ ನೋಡೋಣ.
ನೋಡ್ರಪ್ಪ, ಚಿತ್ರದುರ್ಗಕ್ಕೆ ಹೋಗ್ತಿದ್ವು. ಒಬ್ಬ ಆಲ್ ಇಂಡಿಯಾ ಟೂರ್ ಟ್ರಾವೆಲ್ ಮಾಡ್ತಾ ಇದ್ದಾರೆ ನೋಡಿ. बिहार से ट्रैवल कर रहे हैं ऑल इंडिया। कितने दिन हुआ घर से निकल के?
एक सौ तीन दिन।
एक सौ तीन दिन। कौन कौन सा स्टे ये फिर का स्टेट?
सात स्टेट कंप्लीट होगा ये आठवां में।
कितना?
सात स्टेट, सेवन स्टेट कंप्लीट हो गया।
हाँ, हाँ,
फिर एक यूटी यूनियन टेरिटरी मतलब पांडिचेरी, और ये आठवां कर्नाटक।
हाँ,
हम्पी जा रहे हैं, हम्पी से फिर गोवा जाएंगे, गोवा से फिर हैदराबाद, छत्तीसगढ़, फिर
पूरा ऑल इंडिया पूरा इसमें साइकिल में ही।
हाँ।
कौन सा आपका यूट्यूब का चैनल चैनल है?
राजा घुमंतु राजा।
ನೋಡ್ರಪ್ಪ, ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಇದು ಹಿಂದಿ ಬರೋ ಅಂತಾರು ಹೋಗಿ ಸಬ್ಸ್ಕ್ರೈಬ್ ಆಗ್ರಿ. ठीक है, ಚಲಂಗೆ.
ಇವರಿಗೆ ಹೆಲ್ಪ್ ಮಾಡೋ ಅಂತರು ಹೆಲ್ಪ್ ಮಾಡ್ಬೋದು. ಕ್ಯೂ ಆರ್ ಕೋಡ್ ಇದೆ ನೋಡಿ.
ರೋಡಲ್ಲಿ ಬಂದಮೇಲೆ ಗಾಡಿಗಳ್ನ ಇಲ್ಲಿ ಪಾರ್ಕ್ ಮಾಡಬೇಕು. ಪಾರ್ಕ್ ಮಾಡಾದ್ಮೇಲೆ ಇದೇ ಟಿಕೆಟ್ ಕೌಂಟರು. ಒಬ್ಬರಿಗೆ ಇಪ್ಪತ್ತೈದು ರೂಪಾಯಿ ಟಿಕೆಟು. ಇಲ್ಲಿ ಒಂದು ಟಿಕೆಟ್ ತಗೋಬೇಕು. ಅಪ್ಪ, ಚಿತ್ರದುರ್ಗದ ಕೋಟೆ, ಏಳು ಸುತ್ತಿನ ಕೋಟೆ ಅಂತ ಹೇಳ್ತಾರೆ. ಬರ್ರಿ ಒಳಗೆ ಹೋಗೋಣ, ಯಾವ ಥರ ಇದೆ ಅಂತ ನೋಡೋಣ. ನೋಡಿ ಡಿಸೈನ್ಗಳು ನೋಡಿ.
ನೋಡಿ, ಎಂಟ್ರೆನ್ಸ್ ಅಲ್ಲಿ ಏನ್ ಹಾವಿನ ಚಿತ್ರ ನೋಡ್ತಾ ಇದ್ದೀರಾ ನೀವು, ಇದ್ರ ಅರ್ಥ ಏನು ಅಂದ್ರೆ ಕೋಟೆ ಸ್ಟ್ರೈಟ್ ಆಗಿ ಕಟ್ಟಿಲ್ಲ, ಎಲ್ಲ ಹಾವಿನ ರೀತಿ ಸುತ್ಕೊಂಡು ಸುತ್ಕೊಂಡು ಹೋಗ್ಬೇಕು ಅನ್ನೋ ಅರ್ಥ.
ನೋಡ್ರಪ್ಪ, ಈ ಚಿತ್ರದುರ್ಗದ ಕೋಟೆ. ಚಿತ್ರದುರ್ಗದ ಕೋಟೆನ ಸ್ಟ್ರೈಟಾಗಿ ಕಟ್ಟಿಲ್ಲ. ಏನೇ ಅಂದರೂ ಅಡ್ಡ ಎಲ್ಲ ಗೋಡೆಗಳ್ನ ಆ ಕಡೆ ಈ ಕಡೆ ಎಲ್ಲ ಹಾವ ಥರ ಕಟ್ಟಿರೋದು. ಅದಕ್ಕೆ ಅಲ್ಲಿ ಮುಂದೆಗಡೆನೇ ಒಂದು ಹಾವಿನ ಚಿತ್ರ ಇದೆ, ಅದನ್ನು ತೋರ್ಸೋಕ್ಕೆ ಅಂತ ಹೋದೆ. ಅಲ್ಲಿ ಸೆಕ್ಯೂರಿಟಿ ಗಾರ್ಡು ಅಲ್ಲಿ ಹೋಗ್ಬೇಡ್ರಿ, ಒಳಗಡೆ ಹೋಗ್ರಿ ಅಂದರು. ಆದ್ದರಿಂದ ಈ ಕಡೆಗೆ ಬಂದು ನೋಡಿ, ಸ್ಟ್ರೈಟಾಗಿ ಕಟ್ಟಿಲ್ಲ, ಅಡ್ಡ ಅಡ್ಡ ಹಾವ ಥರ ಕಟ್ಟಿದ್ದಾರೆ ಇದನ್ನು ಏಳು ಸುತ್ತಿನ ಕೋಟೆನ. ಒಂದು ಸಣ್ಣದು ಮಾಮೂಲಿ ಎಲ್ಲ ಟೈಮಲ್ಲೂ ಓಡಾಡೋಕ್ಕೆ ಅನಿಸುತ್ತೆ ಸೈನಿಕರು. ಇದು ಒಂದು ದೊಡ್ಡ ಬಾಗಿಲು, ಯಾವಾಗಾರು ಮಹಾರಾಜರು ಯಾರು ಬಂದಾಗ ಓಪನ್ ಮಾಡ್ತಿದ್ರು ಅನಿಸುತ್ತೆ. ನೋಡ್ರಪ್ಪ, ಕಲ್ಲಿನ ಮೇಲೆ ಕೆತ್ತಿರೋ ಅಂಥ ಚಿತ್ರಗಳು ಯಾವ ಥರ ಕೆತ್ತಿದ್ದಾರೆ. ಗೈಡ್ ಬೇಕು ಅಂದರೆ ಗೈಡು ಇರ್ತಾರೆ ಇಲ್ಲಿ. ಎಷ್ಟು ಅಂತ ಕೇಳಿದರೆ ಬರೀ ಐನೂರು ರೂಪಾಯಿ ಅಂತ ಅಷ್ಟೇ. ನಾವೇನು ಗೈಡ್ ತಗೊಳಕ್ಕೆ ಹೋಗ್ತಿಲ್ಲ, ಯಾಕಂದರೆ ಜಾಸ್ತಿ ದೂರ ಹತ್ತೋದು ಡೌಟೇ. ಸಖತ್ತು ಬಿಸಿಲಿದೆ, ಆದ್ದರಿಂದ ಜಾಸ್ತಿ ದೂರ ಹತ್ತಲ್ಲ ಅನಿಸುತ್ತೆ. ಸ್ವಲ್ಪ ದೂರ ಹತ್ಬಿಟ್ಟು ಬೇರೆ ಕಡೆ ಹೋಗೋಣ ಅಂತ ಇದ್ದೀವಿ. ಸಖತ್ತು ಬಿಸಿಲಿರೋದ್ರಿಂದ ಫುಲ್ ಹತ್ತಕ್ಕಂತೂ ಆಗೋದು ಡೌಟೇ. ನೋಡೋಣ, ಫುಲ್ ಹತ್ತರೆ ತೋರಿಸ್ತೀನಿ, ಎಷ್ಟು ಹತ್ತುತ್ತೀನಿ ಇಲ್ಲ ಅಂದ್ರೆ ಅಷ್ಟನ್ನಾದರೂ ತೋರಿಸ್ತೀನಿ. ಬರ್ರಿ ನೋಡೋಣ.
ನೋಡಿ, ಇಲ್ಲಿಂದ ಬರಬೇಕು. ಇಲ್ಲಿಂದ ಬಂದು ಈ ಕಡೆ ಹತ್ತಿರ ಇಲ್ಲಿ ಎಣ್ಣೆ ಕೊಳ ಇದೆ, ನೋಡೋಣ ಬರ್ರಿ.
ಚಲೋ ಹೇಳಿದ್.
ನೋಡ್ರಪ್ಪ, ಇದೇ ಎಣ್ಣೆ ಕೊಳ. ಇದರಲ್ಲಿ ಎಣ್ಣೆನ ಸಂಗ್ರಹ ಮಾಡ್ತಿದ್ರು. ಸಂಗ್ರಹ ಮಾಡಿ, ಯಾಕಂದರೆ ಆಗಿನ ಕಾಲದಲ್ಲಿ ಕರೆಂಟೆಲ್ಲ ಇರಲಿಲ್ವಲ್ಲ, ಅದಕ್ಕೆ ಇದರಲ್ಲಿ ಎಣ್ಣೆ ಸಂಗ್ರಹ ಮಾಡಿ ವರ್ಷವೆಲ್ಲ ದೀಪಗಳಿಗೆ ಎಲ್ಲ ಹಾಕಿ ಉರಿಸ್ತಾ ಇದ್ರು. ಇದನ್ನು ಮುಚ್ಚಿರ್ತಿದ್ರಂತೆ, ಇವಾಗ ಓಪನ್ ಮಾಡಿದ್ದಾರೆ. ಮಾಮೂಲಿ ನಾರ್ಮಲ್ ಟೈಮಲ್ಲಿ ಯೂಸ್ ಮಾಡೋಕ್ಕೋಸ್ಕರ ಇದು ಸಣ್ಣದು. ಇದು ಕೂಡ ಎಣ್ಣೆ ಕೊಳ. ಹಾಗೆ ಇಲ್ಲಿ ನೋಡಿದ್ರೆ ನೀವು, ಇದು ಬಂಡೆ ಕೆಳಗಡೆ ಸೈನಿಕರು ವಿಶ್ರಾಂತಿ ಮಾಡೋದಕ್ಕೋಸ್ಕರ ಮಾಡಿದ್ದಂಥ ಜಾಗ ಇದು. ನೋಡಿ ಯಾವ ಥರ ಇದೆ. ಅಬಾಬಾಬಾಬಾ, ಫುಲ್ ತಣ್ಣಗಿದೆ. ನೋಡಿ ಯಾವ ಥರ ಇದೆ ಕಲ್ ಕೆಳಗಡೆ ಸೈನಿಕರು ವಿಶ್ರಾಂತಿ ಮಾಡ್ತಿದ್ದಂಥ ಜಾಗ ಇದು. ಹಾಗೆ ಇಲ್ಲಿ ನೋಡಿ, ಇದೆಲ್ಲ ಕೆತ್ತಿದಾರಲ್ಲ, ಇದು ಮಳೆ ನೀರು ಒಳಗಡೆ ಹೋಗ್ಬಾರ್ದು ಅಂತ ಈ ಥರ ಮಾಡಿರೋದು. ಗೈಡ್ಗಳು ಎಲ್ಲ ಕಡೆ ಗೈಡ್ಗಳೇ, ಯಪ್ಪ ಬಿಡಲ್ಲ ಅಂತೂ ಬಿಡಲ್ಲ. ನಾನ್ನೂರು ರೂಪಾಯಿ ನಾನು ಬರ್ತೀನಿ, ಐನೂರು ರೂಪಾಯಿ ನಾನು ಬರ್ತೀನಿ ಅಂತಾರೆ. ಗೈಡ್ಗಳು ತಗೊಂಡು ಇವಾಗ ಏನು ಮಾಡೋಣ, ಸಾಕು, ನಾವೇ ಎಷ್ಟಾಗುತ್ತೆ ಅಷ್ಟು ನೋಡ್ಕೊಂಡು ಹೋಗೋಣ ಬರ್ರಿ. ಎಷ್ಟಾಗುತ್ತೆ ಅಷ್ಟು ತೋರಿಸ್ತೀನಿ ನೋಡಿ. ಈ ಜಾಗದಲ್ಲಿ ಏನು ಕಾಣಿಸ್ತಾ ಇದೆ ಇದು, ಇದು ನೋಡಿ, ಇದು ಇದು ಕಾಣಿಸ್ತಾ ಇದೆಯಲ್ಲ ಮಾರ್ಕು, ಇದು ಹೈದರಾಲಿ ಕೋಟೆ ಮೇಲೆ ದಾಳಿ ಮಾಡಿದಾಗ ಗುಂಡು ಹೊಡೆದಿರೋ ಅಂಥ ಜಾಗ ಅಂತೆ ಫಿರಂಗಿಲಿ. ಯಾವ ಥರ ಇದೆ ನೋಡಿ, ಒಂದು ಚೂರು ಕೂಡ ಕೂಡ ಅಲ್ಲಾಡಿಲ್ಲ ಈ ಕೋಟೆ. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಮೂರನೇ ಬಾಗಿಲು ಇದು. ಮೊದಲನೇ ಬಾಗಿಲು, ಎರಡನೇ ಬಾಗಿಲು, ಅಲ್ಲಿ ಮಧ್ಯದಲ್ಲಿ ಒಂದು ಬಾಗಿಲು ಕಾಣಿಸ್ತಾ, ಅದೊಂದು ಸೆಕೆಂಡು, ಇನ್ನೊಂದು ಊರೊಳಗೆ ಮುಚ್ಚೋಗಿದೆಯಂತೆ. ಬರ್ರಪ್ಪ, ಇದು ನಾಲ್ಕನೇ ಬಾಗಿಲು ನೋಡಿ. ಈ ಬಾಗಿಲಿಗೆ ಸ್ಟ್ರೈಟಾಗಂತೂ ಮಾಡಿಲ್ಲ, ಇದೆಲ್ಲ ಅಡ್ಡ ಗೋಡೆಗಳನ್ನ ಮಾಡಿರೋದು. ಇದು ಯಾಕೆ ಮಾಡಿರೋದು ಗೊತ್ತಾ? ನೀವು ಬಾಹುಬಲಿ ಮೂವಿಲೆಲ್ಲ ನೋಡಿರ್ತೀರ, ಈ ಥರ ಸೈನಿಕರು ಎಲ್ಲ ಉದ್ದೆನೆ ಮರದ ತುಂಡನ್ನು ತಂದು ಈ ಥರ ಬಾಗಿಲಿಗೆ ಹೊಡಿತಾರೆ, ಬಾಗಿಲು ಮುರಿದೋಗುತ್ತೆ. ಆದರೆ ಇಲ್ಲಿ ನೋಡಿ, ಇಲ್ಲಿ ಜಾಗನೇ ಇಲ್ಲ. ಮರದ ತುಂಡನ ತಗೊಂಬಂದು ಜೋರಾಗಿ ಹೊಡೆಯೋದಕ್ಕೂ, ಅಲ್ಲಿಂದ ಓಡ್ ಬಂದು ಜೋರಾಗಿ ಹೊಡೆಯೋದಕ್ಕೋಸ್ಕರ ಇಲ್ಲಿ ಜಾಗನೇ ಇಲ್ಲ, ಇರೋದೇ ಇಷ್ಟೇ ಜಾಗ. ಇದರಲ್ಲಿ ಓಡ್ ಬಂದು ಹೊಡೆದ್ರು ಕೂಡ ಬಾಗಿಲಿಗೆ ಏನು ಏಟೆ ಬೀಳಲ್ಲ. ಆದ್ದರಿಂದ ಇವೆಲ್ಲದನ್ನೂ ಅಲ್ಲಲ್ಲೇ ಅಡ್ಡವಾಗಿ ಗೋಡೆಗಳನ್ನ ಕಟ್ಟಿದ್ದಾರೆ. ಈಗ ಬಾಗಿಲು ನೋಡಿ ಯಾವ ಥರ ಇದೆ.
ಸಾಹೇಬ್ರು ಬೈತಾರಂತೆ.
ಗೈಡಿಗೆ ಸರಿ ಅಂತ ಮುನ್ನೂರು ರೂಪಾಯಿಗೆ ಮಾತಾಡಿವು, ಆದರೆ ವೀಡಿಯೋ ಮಾತ್ರ ಮಾಡ್ಕೊಂಡು ಯೂಟ್ಯೂಬಿಗೆ ಬಿಡೋ ಆಗಿಲ್ವಂತೆ. ಅದಕ್ಕೆ ಹೋಗ್ಬಿಡ್ರಪ್ಪ, ನಿಮಗೆ ಕೈ ಮುಗಿತೀನಿ, ನೀವು ನಮ್ಮ ಸಾಹೇಬ್ರು ಬೈತಾರೆ ಯೂಟ್ಯೂಬಿಗೆಲ್ಲ ಬಿಡೋ ಆಗಿಲ್ಲ ಅಂತ. ಅದಕ್ಕೆ ನಾನೇ ಮಾಡ್ಕೊತೀನಿ ಬಿಡ್ರಿ ಅಂತ ನಾನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮೊಬೈಲಲ್ಲಿ ಎಷ್ಟು ನೋಡಿದ್ದೆ, ಅದ್ರ ಬಗ್ಗೆ ಎಷ್ಟು ಹಿಸ್ಟ್ರಿ ಗೊತ್ತಿದೆಯೋ ಅಷ್ಟು ಹೇಳ್ತೀನಿ, ತೋರಿಸ್ತೀನಿ. ಏನಾರು ಗೊತ್ತಿಲ್ಲ ಅಂದರೆ ಕಾಮೆಂಟಲ್ಲಿ ನೀವೇ ಹೇಳ್ರಿ ಇದ್ರ ಬಗ್ಗೆ ಹಿಸ್ಟ್ರಿಯ. ಬರ್ರಿ ನೋಡೋಣ. ಕೋಟೆ ಮೇಲೆ ಅಲ್ಲಲ್ಲಿ ಮಣ್ಣಿನ ಗೋಡೆಗಳು ಇದ್ದಾವೆ, ಬಿದ್ದಿದ್ದಾವೆಲ್ಲ. ಕೋಟೆ ಏನು ಭದ್ರವಾಗಿದೆ ಅಂದರೆ ಒಂದು ಚೂರು ಕೂಡ ಅಲ್ಲಾಡಿಲ್ಲ ಇನ್ನು. ಇದೆಯಲ್ಲ, ಸೀದಾ ಬಂಡೆ ಮೇಲಿಂದ ಕೋಟೆ ಮೇಲಿಂದ ಬಂದಂಥ ನೀರೆಲ್ಲ ಹೋಗೋದಕ್ಕೋಸ್ಕರ ಮಾಡಿರೋಂಥ ಜಾಗ. ಯಾಕಂದರೆ ನೀರು ಹೋಗೋಕೆ ಜಾಗ ಮಾಡಲಿಲ್ಲ ಅಂದರೆ ಗೋಡೆಗಳೆಲ್ಲ ಬಿದ್ದೋಗ್ತವೆ. ಆದ್ದರಿಂದ ಇದು ನೀರು ಹೋಗೋಕೆ ಮಾಡಿರೋಂಥ ಜಾಗ ಇದು. ಇದೆಲ್ಲ ಸೈನಿಕರು ವಿಶ್ರಾಂತಿ ಮಾಡ್ತಿದ್ದಂಥ ಜಾಗ ಇದು. ಫಾರಿನರ್ಸ್ ಕೂಡ ಕೂಡ ಇರ್ತಾರೆ ಇಲ್ಲಿ. ನೋಡ್ರಪ್ಪ, ಇದೆಂಗಿದೆ ಬಾಗಿಲು, ತುಂಬ ಸಖತ್ತಾಗಿದೆ. ಇಲ್ಲಿ ಮದಕರಿ ನಾಯಕ ಆಳ್ವಿಕೆ ಮಾಡಿದ್ದಾರೆ, ಪಾಳೆಗಾರರು ಆಳ್ವಿಕೆ ಮಾಡಿದ್ದಾರೆ. ಮದಕರಿ ನಾಯಕ ಅಂದರೆ ಮದ ಹತ್ತಿರ ಆನೆನ ಪಳಗಿಸಿರೋದ್ರಿಂದ ಅವ್ರನ್ನ ಮದಕರಿ ನಾಯಕ ಅಂತ ಹೆಸರು ಬರುತ್ತೆ. ನೋಡಿ, ಈ ಬಾಗ್ಲಲ್ಲಿ ಬಂದರೆ ಒಂಥರ ಈ ಥರ ಸಣ್ಣ ಸಣ್ಣಗೆ ದೀಪ ಇಡೋ ಥರ ಇದ್ದಾವೆ. ಇದರಲ್ಲಿ ಕುತ್ಕೊಂಡು ಮಾತಾಡಿರಿ ಆ ಕಡೆ ಇರೋರಿಗೂ ಕೇಳಿಸುತ್ತೆ. ಒಂಥರ ಮೈಕ್ ಸಿಸ್ಟಮ್ ಥರ ಒಂಥರ ಮಾತಾಡ್ರಿ ಅಂಬಿ. ಅಲ್ಲಿ ಕುತ್ಕೊಂಡು ಮಾತಾಡಿದ್ರೆ ಇಲ್ಲಿ ಕೇಳಿಸೋ ಥರ ಫೀಲ್ ಆಗುತ್ತೆ, ಒಂಥರ ಮೈಕ್ ಸಿಸ್ಟಮ್ ಥರ. ಭಯಂಕರ ಬಿಸಿಲು, ಬಿಸಿಲು ಹೆಂಗೈತೆ ಅಂದರೆ ದಗ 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 ಅಂತಿದೆ ಹಂಗೆ ಬಿಸಿಲು. ಫ್ಯಾನ್ ತಗೊಂಡೋಗಿದ್ಯಾ ಬಿಸಿಲಿಗೆ ಹಾಕ್ಕೊಳಕ್ಕೆ? ಹಾಕೊಂಡಿದ್ದ. ಈ ಥರದ್ದು ಹೆಚ್ಚು ಕಮ್ಮಿಗೆ ಮೂವತ್ತು ಹತ್ತೊಂಬತ್ತು ಏನೋ ದೊಡ್ಡ ಬಾಗಿಲಿದಾವಂತೆ, ಹಾಗೆ ಸಣ್ಣವು ಮೂವತ್ತು ಏನೋ ಬಾಗಿಲಿದಾವಂತೆ. ಹೆಂಗ ಕುಡಿಯುವ ನೀರಿಗೆ ಹೆಲ್ಪ್ ಮಾಡಿದಾರೆ ಕಣಪ್ಪ. ನೋಡಿ, ಕೋಟೆಗೆ ಬಂದರೆ ಅಕಸ್ಮಾತ್ ನೀರು ಇರಲಿಲ್ಲ ಅಂದ್ರೂ ಭೀ ನೀರಿಗೋಸ್ಕರ ಇಲ್ಲಿ ಫಿಲ್ಟ್ರು ಇಟ್ಟಿದ್ದಾರೆ, ಇಲ್ಲಿ ನೀರು ಸಿಗುತ್ತೆ, ಪರವಾಗಿಲ್ಲ. ಒಟ್ನಲ್ಲಿ ಇವಾಗಿದೆ, ಆಮೇಲೆ ನೀವು ಬಂದಾಗ ಕೆಟ್ಟೋಗಿದ್ರೆ ನಮಗೇನು ಹೇಳ್ಬೇಡ್ರಿ. ಆಮೇಲೆ ಇಲ್ಲಿ ನೋಡಿ ಕಂಬ ಯಾವ ಥರ ಇದೆ. ಕಂಬದಲ್ಲಿ ಅಲ್ಲಿ ಬಿರುಕು ಬಿಟ್ಟಿದೆ, ಕಾಣಿಸ್ತಾ ಇದೆಯಾ ಅದು? ಅದು ಸಿಡ್ಲು ಹೊಡೆದು ಬಿರುಕು ಬಿಟ್ಟಿರೋ ಅಂಥದ್ದು ಅದು. ಇಲ್ಲೇ ಕ್ಯಾಂಟೀನ್ ಇದೆ, ಏಕನಾಥೇಶ್ವರಿ ಕ್ಯಾಂಟೀನ್. ಬರ್ರಿ ರೈಟ್ಗಳು ಕೇಳೋಣ ಹೆಂಗೆ ಅಂತ. ಇಲ್ಲೇ ಕ್ಯಾಂಟೀನ್ ಇದೆ, ಐಸ್ ತಗೊಂಡು ಐಸ್ ಮಾತ್ರ ತಣ್ಣಗಿದೆ, ಆದರೆ ಏನು ಕೋಲ್ಡೇ ಇಲ್ಲ ಒಟ್ಟಿನಲ್ಲಿ. ಥೋ, ಐಸ್ ಮಾ ಐಸ್ ಮಾತ್ರ ತಣ್ಣಗಿದೆ, ಆದರೆ ಏನು ಸ್ವೀಟ್ ಇಲ್ಲ, ಕೋಲ್ಡ್ ಅಲ್ಲ, ಸ್ವೀಟ್ ಇಲ್ಲ, ಕೋಲ್ಡ್ ಇದೆ, ಸ್ವೀಟ್ ಇಲ್ಲ ಒಟ್ಟಿನಲ್ಲಿ. ಈ ಕೋಟೆ ಮೇಲೆ ಯಾರೇ ಆಗಲಿ ಯುದ್ಧ ಮಾಡೋದಕ್ಕೋಸ್ಕರ ಹೆದರ್ತಾ ಇದ್ರಂತೆ ಪಾಳ್ಯಗಾರರಿಗೋಸ್ಕರ. ಅಷ್ಟೊಂದು ಗಟ್ಟಿಯಾಗಿ ಕಟ್ಟಿರೋ ಅಂಥ ಕೋಟೆ ಇದು, ಅಷ್ಟೊಂದು ಭದ್ರ ಕೋಟೆ ಇದು. ಈ ಬಾಗಿಲಿಂದ ಬಂದಮೇಲೆ ಈ ಕಡೆ ಒಂದು ದೇವಸ್ಥಾನದ ಥರ ಕಾಣಿಸುತ್ತೆ. ಒಂದು ಎರಡು ಮೂರು ಸ್ಟೆಪ್ ಮಾಡಿದ್ದಾರೆ ಅವಾಗಿನ ಆಗಿನ ಕಾಲದಲ್ಲೇ. ಬರ್ರಿ ನೋಡೋಣ ಒಳಗಡೆ ಹೆಂಗಿದೆ ಅಂತ. ನೋಡಿ ಯಾವ ಥರ ಇದೆ ಪಿಲ್ಲರ್ಗಳು ನೋಡಿ, ಆಗಿನ ಕಾಲದಲ್ಲಿ ಮಾಡಿರೋ ಅಂಥವು. ಫುಲ್ಲು ಎಷ್ಟು ಕೋಲ್ಡಾಗಿದೆ ಗೊತ್ತಾ, ಫುಲ್ಲು ಕೋಲ್ಡಾಗಿದೆ. ಇದು ದೇವಸ್ಥಾನ ಅಲ್ಲಿ ನೋಡಿ, ಅದು ವಾಚಿಂಗ್ ಟವರು ನೋಡಿ. ಅಲ್ಲಿ ಯಾರೋ ವಾಚಿಂಗ್ ಟವರ್ ಮೇಲೆ ನಿಂತ್ಕೊಂಡು ಸಾಹಸ ಮಾಡ್ತಾ ಇದ್ದಾರೆ ಬುರ್ಜ್ ಮೇಲೆ. ಹಾಗೆ ಅಲ್ಲೂ ಕೂಡ ಏನೋ ಇದೆ. ಅಕ್ಕಪಕ್ಕ ಎಲ್ಲ ಕೋಟೆನೇ. ಹಾಗೆ ಈ ಕಡೆ ನೋಡಿದ್ರೆ ಬರೀ ಬಂಡೆಗಳು.
ಒಂದು ಬಿದ್ದರೂ ಮಟಾಶ್.
ಹ್ಞೂ ನೋಡಿ ಅಲ್ಲೂ ಏನೋ ಇದೆ,
ಅದು ನೋಡೋಕೆ ಕಣ ಯಾರ್ಯಾರ ಬಂದರೆ.
ಅದು ವಾಚಿಂಗ್ ಟವರೇ ಇರಬೇಕು ಅಲ್ಲಿರೋದು. ಅರ್ಧ ಹತ್ತಿದ್ದೀವಿ, ಅರ್ಧದಿಂದಲೇ chitradurga ಸಿಟಿ ಹೆಂಗಿದೆ ಅಂತ ನೋಡ್ರಿ, ಬರ್ರಿ ತೋರಿಸ್ತೀನಿ. ನೋಡ್ರಪ್ಪ chitradurga ಸಿಟಿನ ಯಾವ ಥರ ಇದೆ ಅಂತ. ಎಲ್ಲ ಅಕ್ಕಪಕ್ಕ ಎಲ್ಲ ಬರೀ ಬೆಟ್ಟ ಗುಡ್ಡಗಳೇ, ಅದ್ರ ಮೇಲೆ ಎಲ್ಲಿ ನೋಡಿದ್ರು ಬರೀ ಫ್ಯಾನ್ಗಳು, ಅವು ವಿದ್ಯುತ್ ತಯಾರಿಸೋವಂಥವು ಎಲ್ಲ ಫ್ಯಾನ್ಗಳು ಬರೀ. ತುಂಬ ಬೇಸಿಗೆ ಒಟ್ಟಿನಲ್ಲಿ chitradurga ಜಿಲ್ಲೆ ಭಯಂಕರ ಬಿಸಿಲಿದೆ ಬಿಡಿ. ಇದು ಕೂಡ ವಾಚಿಂಗ್ ಟವರ್ ಥರ ಇಲ್ಲ, ಸೈನಿಕರು ವಿಶ್ರಾಂತಿ ಮಾಡೋದಕ್ಕೋಸ್ಕರ ಅನಿಸುತ್ತೆ. ಇದಕ್ಕೆಲ್ಲ ಹೆಂಗೆ ಹತ್ತುತ್ತಿದ್ರು ಅನ್ನೋದೇ ಗೊತ್ತಿಲ್ಲ ಒಟ್ಟಿನಲ್ಲಿ. ನೋಡಿ ಇದು ಕೂಡ ಅದೇ ಥರ ಇದೆ, ಇದು ಕೂಡ ಅದೇ ಥರ ಇದೆ. ಕ್ಯಾಮ್ರಾ ಎಲ್ಲ ಅಲೋ ಇಲ್ಲ, ಡಬಲ್ ಲೆನ್ಸು ಎಲ್ಲ ಇದ್ದರೆ ಅಲೋ ಮಾಡಲ್ಲ, ಸಿಂಗಲ್ ಲೆನ್ಸ್ ಇದ್ದರೆ ಮಾತ್ರ ಅಲೋ ಮಾಡ್ತಾರೆ ಅಷ್ಟೇ. ಕ್ಯಾಮ್ರಾಗಳನ್ನೆಲ್ಲ ಅಲೋ ಮಾಡಲ್ಲ ಇಲ್ಲಿ, ಅಲ್ಲಿ ಮುಂದೆಗಡೆನೇ ಚೆಕ್ ಮಾಡಿ ಬಿಡ್ತಾರೆ. ಹಾಂ, ಆಂಟಿಯರ್ ಕೂತಿದ್ದಾರೆ ಇಲ್ಲಿ, ಹುಷಾರಾಗಿ ಹತ್ತಿರಿ ಅಂತಿದ್ದಾರೆ. ಆ ಕಡೆ ಈ ಕಡೆ ನೋಡಿರಿ ಕೆಳಗಡೆ ಹೋಗ್ತೀರಾ ಅಂತ. ನೋಡ್ರಪ್ಪ ಇಲ್ಲಿಂದ ಮ್ಯಾಕ್ ಹತ್ಬೇಕಿನ್ನ, ಹತ್ಬೇಕು ಅಂದರೆ. ನಾಗರಾವು ಮೂವಿ ನೋಡಿದ್ದೀರಾ ವಿಷ್ಣುವರ್ಧನ್ ಅವ್ರದ್ದು, ಅದನ್ನ ಇಲ್ಲೇ ತೆಗ್ದಿರೋದು. ಚಾಮಯ್ಯ ಮೇಷ್ಟ್ರು ಹತ್ತುತ್ತಾರೆ ನೋಡ್ರಿ, ವಿಷ್ಣುವರ್ಧನ್ ಹಿಂಬಾಲಿಸ್ಕೊಂಡು. ಆ ಜಾಗ ಇದೆಯಾ ನೋಡ್ರಿ ಯಾವ ಥರ ಇದೆ, ಇದೇ ಜಾಗ. ಚಪ್ಪಲಿ ಗಿಪ್ಲಿ ಹಾಕೊಂಡು ಹತ್ತಂಗಿಲ್ಲ, ಆಮೇಲೆ ಹತ್ತಿದ್ರೆ ಸೀದಾ ಕೆಳಗೆ ಬರ್ತಾರೆ. ಮಣ್ಣು ಹಾಕೊಂಡು ಹತ್ಬೇಕಾ?
ನೋಡಿ, ಬಿಸಿಲು ಬೇರೆ ಇರೋದ್ರಿಂದ ಬೆವರು ಬೇರೆ ಕಿತ್ಕೊಂತಿದೆ, ಹಂಗಾಗಿ ಕಾಲು ಬೇರೆ ಸ್ಲಿಪ್ ಆಗ್ತಿದಾವಂತೆ. ಬರೀ ಕಾಲಲ್ಲಿ ಹತ್ತಿರೋ ಕಾಲು ಸ್ಲಿಪ್ ಆಗ್ತಿದ್ದಾವೆ ನೋಡ್ರಿ. ಈ ಥರ ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಕೆತ್ತಿದ್ದಾರೆ ಅಷ್ಟೇ, ಇದು ಒಂದೇ ಒಂದು ಸ್ವಲ್ಪ ಕೆತ್ತಿದ್ದಾರೆ ಇದರಲ್ಲಿ ಕಲ್ಲುಗಳಲ್ಲಿ. ನೋಡಿ, ಎಲ್ಲ ಹತ್ತಿ ಎಳಿತಾ ಇದ್ದಾರೆ. ಇದೆಲ್ಲ ಕಾರಣ ಚಾಂಗ್ಮೈ ಮೇಷ್ಟ್ರು ಬಿದ್ದು ಸತ್ತೋಗ್ತಾರಲ್ಲ, ಇದೇ ಜಾಗ ಅದು. ಮೇಲ್ಗಡೆ ವಿಷ್ಣುವರ್ಧನ್ ಅವ್ರ ಸ್ಟ್ಯಾಚು ಇದೆಯಾ?
ನಮ್ಗೆ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಬರೋದು.
ಇರ್ಬೋದು ಅನ್ಸುತ್ತೆ, ಆದರೆ ನಾವು ಹತ್ತುತ್ತಿಲ್ಲ ಸಾ. ಬಿಸಿಲು ಇಲ್ಲಿ, ನಾವು ಇಲ್ಲಿ, ಅದಕ್ಕೆ ಹತ್ತಕ್ಕಾಗಲ್ಲ, ಅದಕ್ಕೆ ಇಳಿತಾ ಇದೀವಿ ಇವಾಗ. ನೋಡಿ ಯಾವ ಥರ ಹತ್ತುತ್ತಿದ್ದಾರೆ ಇವಾಗ. ಇಲ್ಲಿ ಯಾರು ಕೂಡ ಜವಾಬ್ದಾರಿ ತಗೊಳ್ಳಲ್ಲ, ಎಲ್ಲ ಅವ್ರವ್ರ ಜವಾಬ್ದಾರಿನೇ ಬಿದ್ದರೆ ಆಮೇಲೆ ಯಾರು ಕೂಡ ಜವಾಬ್ದಾರಿ ತಗೊಳ್ಳಲ್ಲ. ಹತ್ತೋದು ಬಿಡೋದು ನಿಮ್ಮಿಷ್ಟ, ಹತ್ತು ಬಿದ್ದರೆ ಯಾರು ಕೇಳಲ್ಲ ಆಮೇಲೆ. ನೋಡ್ರಪ್ಪ, ಹತ್ತಿ ಇಳಿತಾ ಇದ್ದಾರೆ.
ಬೇಗ ಬಂದು ಸಾಯಂಕಾಲ ಬರ್ರಿಯಪ್ಪ ಇಲ್ಲಿ.
ಪೂರ್ತಿ ಹತ್ತಿದ್ರಾ?
ಪೂರ್ತಿ ಆಯ್ತಿದೆ,
ಇನ್ನೆಷ್ಟು ದೂರ ಇದೆ?
ಇನ್ನೊಂದು ಸ್ವಲ್ಪ ಐತೆ,
ಅಷ್ಟೇ?
ಆರಾಮಾಗಿ ಹತ್ಬೋದು.
ಸಖತ್ ಬಿಸಿಲಿದೆ ಅಣ್ಣ. ಹತ್ತದು ಹತ್ಬಿಟ್ಟು ಇಳಿಯೋಕ್ಕೆ ಒಂಥರ ಗಡ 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 ಅನ್ನಿಸ್ತಿದೆ. ಯಾಕಂದ್ರೆ ಜರ್ಗಿರೆ ಸೀದಾ ಕೆಳಕ್ಕೆ ಹೋಗ್ಬಿಟ್ರೆ ಏನು ಮಾಡ್ತೀರಾ ಆಮೇಲೆ? ಅಲ್ಲ, ಅಕ್ಕ ಬೇರೆ ಇದ್ದಾರೆ ನೋಡಿ. ಇದ್ರ ಒಳಗಿಂದ ಎಂಟ್ರಿ ಆದಮೇಲೆ ಈ ಕಡೆ ಹೋಗೋದಕ್ಕಿಂತ ಮುಂಚೆ ಒನಕೆ ಓಬವ್ವನ ಕಿಂಡಿ ನೋಡಬೇಕು ಅಂದರೆ ಈ ಕಡೆ ಹೋಗ್ಬೇಕು. ಈ ಕಡೆಯಿಂದ ಬಂದಮೇಲೆ ಈ ಕಡೆ ಹೋಗ್ಬೇಕು. ಈ ದಾರಿಲಿ ಮಣ್ಣಿನ ರೋಡಲ್ಲಿ. ಅಲ್ಲಿವರೆಗೂ ಇದೆ ಬೆಟ್ಟ, ನಾವೇನು ಹತ್ತಕ್ಕೆ ಹೋಗಲಿಲ್ಲ, ಸಾಕು ಬಿಸಿಲು ಜಾಸ್ತಿ. ಆಮೇಲೆ ಬರೀ ಕಾಲಲ್ಲಿ ಹತ್ತಿರೋ ಕೂಡ ತುಂಬ ಸ್ಲಿಪ್ ಆಗ್ತಿದೆ, ಅದಕ್ಕೆ ಹತ್ತಕ್ಕೆ ಹೋಗಿಲ್ಲ. ಯಾರೋ ಹತ್ತಿ ಕೂತಿದ್ದಾರೆ ನೋಡ್ರಿ ಅಲ್ಲಿ, ತಣ್ಣಗೆ ಆರಾಮಾಗಿ ಕಲ್ಲಡಿಲಿ ಕೂತಿದ್ದಾರೆ ನೋಡಿ. ಇದು ರಾಜರ ಕಾಲದ್ದು ಇದೇನೋ ಟಂಕಸಾಲೆ ಮತ್ತು ಪಾಳ್ಯಗಾರರ ಕಚೇರಿ. ಇದರಲ್ಲಿ ದುಡ್ಡು ಇಡ್ತಿದ್ದಂಥ ಜಾಗ ಅಂತ ಇದೇನಾ? ಓಹೋ, ನಾನು ಏನೋ ಈತೆ ಅಂತ ಬಂದರೆ ನೋಡ್ರಿ ಇಲ್ಲಿ ಯಾವ ಥರ ಇದೆ ಒಳಗಡೆ.
ಮದ್ದುಗುಂಡುಗಳನ್ನು ಶೇಖರಿಸಿ ಇಡುವ ಜಾಗ.
ಹ್ಞೂ ಎಲ್ಲ ಇವಾಗ ಆಗಿನ ಕಾಲದಲ್ಲಿ ಮದ್ದುಗುಂಡುಗಳನ್ನ ಸಂಗ್ರಹಿಸಿರಿ, ಇವಾಗೆಲ್ಲ ಜ್ಯೂಸ್ ಬಾಟ್ಲಿ ಬೀರ್ ಬಾಟ್ಲಿ ಹಾಕಿ ಇಟ್ಟಿದ್ದಾರೆ ಎಲ್ಲ. ನೋಡ್ರಿ ಯಾವ ಥರ ಇದೆ, ತುಂಬ ತಂಪುಗಿದೆ. ಎಲ್ಲೆಲ್ಲೂ ಕೂಡ ನಮ್ಮ ಪ್ರೇಮಿಗಳು ಕಲೆ ಮಾಡೇ ಮಾಡಿರ್ತಾರೆ ನೋಡ್ರಿ, ಕೆತ್ತಿದ್ದಾರೆ. ಮೇಲ್ಗಡೆ ನೋಡಿ ಯಾವ ಥರ ಇದೆ ಡಿಸೈನ್ ಇದು.
P O P design.